ಮಾಲೂರು ತಾಲೂಕಿನ ಮೂವತ್ತೆರಡು ಇಲಾಖೆಯ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿ ರೈತರ ಹಾಗೂ ಸಾರ್ವಜನಿಕರ ಕೆಲಸಗಳಿಗೆ ವಿಳಂಬ ಮಾಡಿ ಹಣಕ್ಕೆ ಬೇಡಿಕೆ ಇಡುತ್ತಿರುವ ಅಧಿಕಾರಿಗಳನ್ನು ಕೂಡಲೇ ಅಮಾನತುಗೊಳಿಸಿ ಅಂತ ನಮ್ಮ ಕರ್ನಾಟಕ ಸೇನೆ ಪದಾಧಿಕಾರಿಗಳು ತಾಲೂಕು ಆಡಳಿತದ ವಿರುದ್ಧ ಪ್ರತಿಭಟನೆ ನಡೆಸಿದರು. ನಮ್ಮ ಕರ್ನಾಟಕ ಸೇನೆ ವತಿಯಿಂದ ತಾಲೂಕು ಆಡಳಿತದ ವಿರುದ್ಧ ಕೆಂಪೇಗೌಡ ವೃತ್ತದಿಂದ ತಾಲೂಕು ಕಚೇರಿವರೆಗೆ ಮೆರವಣಿಗೆ ನಡೆಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದರು. ನಮ್ಮ ಕರ್ನಾಟಕ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಾಕನಹಳ್ಳಿ ನಾಗರಾಜ್ ಶಾಸಕ ಕೆವೈ ನಂಜೇಗೌಡರಿಗೆ ಹಾಗೂ ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ತಾಲೂಕಿನ ಮೂವತ್ತೆರಡು ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತುಂಬಿ ಹರಿತಿದ್ದು ಎಲ್ಲ ಕೆಲಸ ಕಾರ್ಯಗಳಿಗೆ ಅಧಿಕಾರಿಗಳು ಹಣವನ್ನು ಬೇಡಿಕೆ ಇಡುವುದು ಕಂಡುಬರುತ್ತಿದೆ. ಅಲ್ಲದೆ ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಭ್ರಷ್ಟ ಅಧಿಕಾರಿಗಳಿಂದ ತಲುಪ್ತಾ ಇಲ್ಲ. ಬಡವರು, ಕೂಲಿ ಕಾರ್ಮಿಕರು ದೂರದ ಊರುಗಳಿಂದ ಬಂದು ತಾಲೂಕು ಕಚೇರಿಗಳಲ್ಲಿ ಕೆಲಸಗಳಿಗೆ ಅರ್ಜಿ ಸಲ್ಲಿಸಿ ತಿಂಗಳುಗಳು ಕಳೆದರೂ ಅಧಿಕಾರಿಗಳು ವಿಳಂಬ ಧೋರಣೆ ಅನುಸರಿಸ್ತಾ ಇದ್ದು ಹಣಕ್ಕೆ ಕೈ ಚಾಚೋದು ರೈತರಿಗೆ ಮತ್ತು ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗ್ತಿದೆ. ತಾಲೂಕು ಆಡಳಿತ ಭ್ರಷ್ಟಾಧಿಕಾರಿಗಳಿಂದ ಕುಂಠಿತವಾಗಿದ್ದು ಅಂತಹ ಅಧಿಕಾರಿಗಳನ್ನು ಶಾಸಕರು ಕೂಡಲೇ ವರ್ಗಾವಣೆ ಅಥವಾ ಅಮಾನತುಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಬೇಕು ಅಂತ ಆಗ್ರಹಿಸಿದ್ರು. ಇನ್ನು ತಾಲೂಕು ಕಚೇರಿಯಲ್ಲಿ ಭ್ರಷ್ಟಾಚಾರ ನಿಲ್ಲದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಸಿದ್ರು. ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಎಸ್ಎಂ ರಾಜು, ಜಿಲ್ಲಾ ರೈತ ಘಟಕದ ಅಧ್ಯಕ್ಷ ಮಾದನಹಟ್ಟಿ ಎಂ ರವಿಕುಮಾರ್, ಜಿಲ್ಲಾ ಗೌರವಾಧ್ಯಕ್ಷ ಬಡಗಿ ಶ್ರೀನಿವಾಸ್, ತಾಲೂಕು ಅಧ್ಯಕ್ಷ ಎಚ್ವೈ ನಾರಾಯಣಸ್ವಾಮಿ, ಉಪಾಧ್ಯಕ್ಷ ಅಶೋಕ್, ಪ್ರಧಾನ ಕಾರ್ಯದರ್ಶಿ ಕೆಎನ್ ಜಗದೀಶ್ ಸೇರಿದಂತೆ ಹಲವಾರು ಕಾರ್ಯಕರ್ತರು ಭಾಗವಹಿಸಿದ್ರು. M P Prakash, Newsfive, Malur.
ಹಿತದೃಷ್ಟಿಯಿಂದ ತುಂಬಾನೇ ಬಡಬಗ್ಗರಿಗೆ, ಕೂಲಿ ಕಾರ್ಮಿಕರಿಗೆ ತೊಂದರೆ ಆಗ್ತಾ ಇದೆ. ಕಾರಣ ಇಷ್ಟೇ, ಇಡೀ ತಾಲೂಕಿನ ಎಷ್ಟು ಇಲಾಖೆಗಳಿದೋ ಅಷ್ಟು ಇಲಾಖೆಗಳನ್ನು ವಿಳಂಬ ಆಗ್ತಾ ಇದೆ ಕೆಲಸಗಳು. ಕಾರಣ ಇಷ್ಟೇ, ಯಾರು ಆರ್ಥಿಕವಾಗಿ ಹಣಕಾಸಿನ ವ್ಯವಸ್ಥೆಯಲ್ಲಿ ಅಧಿಕಾರಿಗಳಿಗೆ ನಾವು ಅಧಿಕಾರಿಗಳ ಮೂಲಕ ಯಾರು ಏನು ವ್ಯವಸ್ಥೆ ಮಾಡ್ತಾರೋ ಅವ್ರ ಕೆಲಸ ಆಗ್ತದೆ. ಬಡಬಗ್ಗರಿಗೆ ಪಾಪ ಒಂದು ತಿಂಗಳಾದ್ರೂ ಎರಡು ತಿಂಗಳಾದ್ರೂ ಅರ್ಜಿ ಕೊಟ್ರು ಅವ್ರ ಕೆಲಸ ಆಗ್ತಾ ಇಲ್ಲ. ಇಷ್ಟೇ ಕಾರಣ. ಏನು ಕಾರಣ ಅಂತಂದ್ರೆ ತಾಲೂಕು ಆಡಳಿತ ಕುಂಠಿತವಾಗಿದೆ. ಆ ಕುಂಠಿತಕ್ಕೆ ಕಾರಣ ತಾಲೂಕು ಆಡಳಿತನೇ ಕಾರಣ, ಮೂಲ ಕಾರಣ ಆಗಿರ್ತದೆ. ದಯವಿಟ್ಟು ಮಾನ್ಯ ಶಾಸಕರಲ್ಲಿ ಮನವಿ ಮತ್ತೆ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ, ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಮನವಿ ಮಾಡ್ತಾ ಇದ್ದೀವಿ. ಈ ಕೂಡಲೇ ಈ ತಾಲೂಕಿನ ಈ ಜಿಲ್ಲೆಯಾದ್ಯಂತ ಎಲ್ಲ ಅಧಿಕಾರಿಗಳನ್ನು ಸಭೆಯ ಮೂಲಕ ಕರೆಸಿ ಬಡಬಗ್ಗರ ಕೆಲಸಗಳನ್ನು, ಕುಂದುಕೊರತೆಗಳನ್ನು ಖುದ್ದಾಗಿ ಅವರ ಹತ್ರ ಚರ್ಚೆ ಮಾಡಿ ಕೂಲಿ ಕಾರ್ಮಿಕರಿಗೆ, ಬಡ ಬಡ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತೆ ಯಾವುದೇ ಕೆಲಸಗಳಲ್ಲಿ ವಿಳಂಬ ಸರ್ವಸಾಮಾನ್ಯ ಆಗ್ಬಿಟ್ಟಿದೆ ವಿಳಂಬ ಮಾಡುವ ಕೆಲಸಗಳಲ್ಲಿ ಅಧಿಕಾರಿಗಳಲ್ಲೂ. ಅಧಿಕಾರಿಗಳು ತಾಲೂಕು ಆಡಳಿತ ಒಂದೇ ಅಲ್ಲ, ಇಡೀ ತಾಲೂಕು ಇಲಾಖೆಗಳಲ್ಲಿ ಎಲ್ಲಾ ಇಲಾಖೆ ಅಧಿಕಾರಿಗಳು ಸಹ ಒಂದು ಗ್ರಾಮ ಪಂಚಾಯತಿಯಿಂದ ಹಿಡಿದು, ಒಂದು ತಾಲೂಕ್ ಪಂಚಾಯತಿಯಿಂದ ಹಿಡಿದು, ಒಂದು ತಾಲೂಕ್ ತಹಸೀಲ್ದಾರ್ ಕಚೇರಿಯಿಂದ ಹಿಡಿದು, ಮತ್ತೆ ಆರೋಗ್ಯದಿಂದ ಹಿಡಿದು ಎಲ್ಲ ಇಲಾಖೆಗಳಲ್ಲೂ, ಒಂದೇ ಇಲಾಖೆ ಅಲ್ಲ, ಎಲ್ಲ ಇಲಾಖೆಗಳಲ್ಲೂ ಸಾರ್ವಜನಿಕ ಕೆಲಸ ಕುಂಠಿತವಾಗ್ತಾ ಇದೆ. ಈ ಕೂಡಲೇ ಪೊಲೀಸ್ ಮತ್ತೆ ಪೊಲೀಸನು ಅಷ್ಟೇ, ಒಂದು ಅರ್ಜಿ ಕೊಟ್ರೆ ಸುಮಾರು ಇಪ್ಪತ್ತು ದಿನ ಆಗ್ತದೆ ಒಬ್ಬನ ಕರೆಸಿ ವಿಚಾರಣೆ ಮಾಡಿ ಅವರಿಗೆ ನ್ಯಾಯ ಕೊಡಿಸೋದ್ರಲ್ಲಿ. ಅದು ಅಷ್ಟೇ ವಿಫಲವಾಗಿದೆ. ದಯವಿಟ್ಟು ಈ ಕೂಡಲೇ ಮಾನ್ಯ ಶಾಸಕರು ಇದನ್ನು ಖುದ್ದಾಗಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಮಾನ್ಯ ಸಾರ್ವಜನಿಕರಿಗೆ ಯಾವುದೇ ಕುಂದುಕೊರತೆಗಳು ಇಲ್ಲದಂತೆ ಕೆಲಸಗಳನ್ನು ಮಾಡಿಕೊಡಲು ಅವರಿಗೆ ನೇರವಾಗಿ ಸೂಚನೆ ಮಾಡಿದ್ದಾದರೆ ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ. ಇಲ್ಲದಿದ್ದರೆ ಈಗ ಏನು ಅನ್ಯಾಯವಾಗ್ತಾ ಇದೆಯೋ ಸಾರ್ವಜನಿಕರು, ಅದಕ್ಕಿಂತ ಒಂದು ಡಬಲ್ ತ್ರಿಬಲ್ ಆಗುತ್ತೆ. ಆ ಸಾರ್ವಜನಿಕರಿಗೆ ಯಾವುದೇ ಪ್ರತಿಯೊಂದು ವಿಷಯಗಳಲ್ಲಿನೂ ತೊಂದರೆ ಆಗ್ತದೆ. ಅವ್ರು ಒಂದಿನ ಕೂಲಿ ಬಿಟ್ಟು ಮಾಲೂರು ಕಚೇರಿಗೆ ಬರ್ಬೇಕಂದ್ರೆ ಒಂದು ಬೆಳಗ್ಗೆ ಹತ್ತುವರೆಗೆ ಬಂದ್ರೆ ಐದೂವರೆ ಗಂಟೆ ಇದ್ದು ಹೋಗ್ತದೆ. ಅದೇ ಒಂದು ಐನೂರು ರೂಪಾಯಿ ಆರ್ನೂರು ರೂಪಾಯಿ ಕೂಲಿ ಹೋಗ್ತದೆ. ಆ ಕೂಲಿ ಮಾರಿ ಜೀವನ ಮಾಡೋದು ಸುಮಾರು ಜನ ಇದ್ದಾರೆ. ಅದರಲ್ಲಿ ಯಾವುದೋ ಒಂದು ಜಾತಿ ಪ್ರಮಾಣ ಪತ್ರನೋ ಅಥವಾ ಯಾವುದೋ ಆದಾಯ ಆದಾಯ ಪ್ರಮಾಣ ಪತ್ರನೋ ಯಾವುದೋ ಒಂದು ಬೇಕಾಗ್ತದೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ. ಅವ್ರು ಅರ್ಜಿ ಕೊಟ್ರೆ ಅದು ಹದಿನೈದು ದಿನ ಬೇಕು. ಹದಿನೈದು ದಿನದಲ್ಲಿ ಎಂಟು ದಿನ ಸತತವಾಗಿ ತಿರುಗಿದ್ರು ಅದು ಜಾತಿ ಪ್ರಮಾಣ ಪತ್ರನೂ ಆಗೋದಿಲ್ಲ. ಆಮೇಲೆ ಅದು ಜಾತಿ ಇದು ಆದಾಯ ಇದನ್ನು ಕೊಡೋಕೆ ಸಾಧ್ಯವಿಲ್ಲ. ಅಲ್ಲಿ ಹೋಗೈತೆ, ವಿ ಎ ಹತ್ರ ಹೋಗೈತೆ, ಆರ್ ಐ ಹತ್ರ ಹೋಗಿದೆ, ಅಲ್ಲಿಂದ ಯಾರೋ ಗ್ರೇಟ್ ತಹಸೀಲ್ದಾರ್ ತಮ್ಮ ಕೊಡಬೇಕು, ಅಲ್ಲಿ ವಿಳಂಬ ಆಗಿದೆ ಅಂತಾರೆ. ಅವ್ರ ಕೆಲಸ ಎಂಟು ದಿನ ಹೋಯ್ದು ಅಲ್ಲಿ ಕೆಲಸನೂ ಆಗಲ್ಲ, ಅನಾನುಕೂಲ ಆಗ್ತಾ ಇದೆ. ಬಡವರಲ್ಲಿ ಸಾರ್ವಜನಿಕರಲ್ಲಿ ನಮಗೆ ಬಹಳ ಇದು ಸಾರ್ವಜನಿಕರಲ್ಲಿ ನಮಗೆ ನಮ್ಮ ಸಂಘಟನೆ ಮೂಲಕ ಎಲ್ಲರೂ ಬಂದು ಹೇಳ್ತಾ ಇದ್ದಾರೆ, ಸ್ವಾಮಿ ನಮ್ಗೆ ಹಿಂಗೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ದಯವಿಟ್ಟು ನೀವು ಅಧಿಕಾರಿಗಳು ಇದ್ದ ದನಿ ಎತ್ತಿ ನಮಗೆ ಅನುಕೂಲ ಮಾಡಿಕೊಡಿ ಅಂತೇಳಿ ಸುಮಾರು ತಿಂಗಳುಗಳಿಂದ ಹೇಳ್ತಾ ಇದ್ರು. ಆದ ಕಾರಣ ಇವತ್ತು ನಮ್ಮ ಕರ್ನಾಟಕ ಸೇನೆ ವತಿಯಿಂದ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಈ ಒಂದು ಸಭೆಗೆ ನಮ್ಮ
ನಮ್ಮ ಕರ್ನಾಟಕ ಸೇನೆ ಅಧ್ಯಕ್ಷರು, ಪದಾಧಿಕಾರಿಗಳು ತಾಲೂಕಿನ ಆಡಳಿತದ ಬಗ್ಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ನಾನು ಅವರಿಗೆ ಧನ್ಯವಾದ ಹೇಳಬೇಕಾಗ್ತದೆ. ಕಾರಣ ಏನಂದ್ರೆ, ಏನಾದರೂ ಒಂದು ನ್ಯೂನತೆಗಳಿದ್ದಾಗ, ಡಿಫರೆನ್ಸ್ ಇದ್ದಾಗ ಅದು ಸರಿ ಮಾಡಿಸು ಸರಿ ಮಾಡುವಂತ ಜವಾಬ್ದಾರಿ ಇರೋರಿಗೆ ಮನವಿ ಕೊಡ್ತಾರಲ್ಲ, ಅದು ತುಂಬಾ ಮುಖ್ಯ. ಆ ಜವಾಬ್ದಾರಿ ನಂಬಿಕೆ ಇಟ್ಕೊಂಡು ನನಗೆ ಮನವಿ ಕೊಟ್ಟಿದ್ದಾರೆ. ಎಲ್ಲ ಇಲಾಖೆಗಳಲ್ಲಿ ತೊಂದರೆ ಆಗ್ತಾ ಇದೆ ಅಂತೇಳಿ ನಾನು ಆದಷ್ಟು ಬೇಗನೆ ನಿಮ್ಮ ಮನವಿನೇ ಇಟ್ಕೊಂಡು ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಸಭೆ ಮಾಡಿ, ಯಾವುದೇ ಇಲಾಖೆಯಲ್ಲಿ ಸಾರ್ವಜನಿಕರು ಹೋದಾಗ ಅವರು ತೊಂದರೆ ಆಗದಿರೋ ರೀತಿ ಕಾನೂನಲ್ಲಿ ಅವಕಾಶ ಇರೋದನ್ನ ಮಾಡೋದು, ಕಾನೂನಲ್ಲಿ ಅವಕಾಶ ಇಲ್ಲದೆ ಇದ್ರೆ, ಮಾಡಕ್ಕೆ ಅವಕಾಶ ಇಲ್ಲದಿದ್ರೆ ಅದನ್ನ ವಿಲೆ ಮಾಡೋದು, ಇಂಥ ಕೆಲಸವನ್ನ ಮಾಡೋದಕ್ಕೆ ಎಲ್ಲ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಂದ ಆದಷ್ಟು ಬೇಗ, ನನ್ನ ಪ್ರಕಾರ ಒಂದು ಎಂಟು ದಿವಸ ಒಳಗಡೆ ಒಂದು ಸಭೆಯನ್ನ ಮಾಡಿ ಇದು ಎಲ್ಲ ಸಾರ್ವಜನಿಕರಿಗೆ.